Fengal ಚಂಡಮಾರುತದ ಹೊಡೆತ ಕರ್ನಾಟಕಕ್ಕೂ ತಟ್ಟಿದೆ. ಮಳೆ ಆರ್ಭಟಕ್ಕೆ 108 ಅವಾಂತರಗಳು ಸೃಷ್ಟಿಯಾಗಿದೆ. ಮಂಗಳೂರು, ಉಡುಪಿ ಕರಾವಳಿ ಭಾಗದಲ್ಲೂ ಸಮುದ್ರ ಭೋರ್ಗರಿತಾ ಇದೆ. ಬೆಂಗಳೂರಿನಲ್ಲಿ ಇನ್ನೂ 2 ದಿನ ಮಳೆಯಾಗೋ ಅಲಾರಾಂ ಬಾರಿಸಲಾಗಿದೆ.
ಕರ್ನಾಟಕದ ಕರಾವಳಿಗೆ ನುಗ್ಗಿದ ಫೆಂಗಲ್, ಸಮುದ್ರ ಭೋರ್ಗರೆತ, ಭೂಕುಸಿತ, ಉರುಳಿದ ಬಂಡೆಗಳು, 2 ದಿನ ಭಾರೀ ಮಳೆಯ ಅಲರ್ಟ್.
ಒಂದು ಫೆಂಗಲ್ ಚಂಡಮಾರುತ ಈಗ ಮಂಗಳೂರನ್ನ ಸಮೀಪಿಸ್ತಾ ಇರುವಂತದ್ದು. ಕಡಲು ಭಾರಿ ಅಲೆಗಳು ಬರ್ತಾ ಇದೆ. ಸೊ ಭಾರಿ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬರ್ತಾ ಇದೆ, ಅಲೆಗಳ ಪ್ರಮಾಣ ಜಾಸ್ತಿ ಇದೆ.
ತಮಿಳುನಾಡಿನಲ್ಲಿ ರೌದ್ರ ರೂಪ ತೋರಿರೋ ಡೆಡ್ಲಿ fengal cyclone ಇದೀಗ ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರ ಪ್ರವೇಶಿಸಿದೆ. ಹೀಗಾಗಿ ಕರ್ನಾಟಕ ಮತ್ತು ಕೇರಳ ಕರಾವಳಿ ಭಾಗದಲ್ಲಿ ವರುಣ ಅಬ್ಬರಿಸುತ್ತಿದ್ದಾನೆ. ರಕ್ಕಸ ಗಾತ್ರದ ಅಲೆಗಳು ತಟಕ್ಕೆ ಅಪ್ಪಳಿಸ್ತಿವೆ. ಸಮುದ್ರ ಆರೆಂಜ್ ಬಣ್ಣಕ್ಕೆ ತಿರುಗಿದ್ದು ಡಿಸೆಂಬರ್ 6ರವರೆಗೆ ಮೀನುಗಾರಿಕೆ ಬಂದ್ ಮಾಡಲಾಗಿದೆ.
ಫೆಂಗಲ್ ಚಂಡಮಾರುತ ಈಗ ಮಂಗಳೂರನ್ನ ಸಮೀಪಿಸ್ತಾ ಇರುವಂತದ್ದು. IMD ಪ್ರಕಾರ ಈಗ ಮಂಗಳೂರು ಸಮೀಪಿಸ್ತಾ ಇದೆ, ಮಂಗಳೂರನ್ನ ಕ್ರಾಸ್ ಮಾಡ್ತಾ ಇದೆ. ಸೊ ಇದರಿಂದಾಗಿ ಕಡಲು ಭಾರಿ ಅಲೆಗಳು ಬರ್ತಾ ಇದೆ. ಸೊ ಭಾರಿ ಗಾಳಿ ಸಿಕ್ಕಾಪಟ್ಟೆ ಬರ್ತಾ ಇರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬರ್ತಾ ಇದೆ. ನಾನಿವಾಗ ಬಟಪಾಡಿ ಸಮೀಪ ಇರುವಂಥ, ಉಳ್ಳಾಳದ ಬಟಪಾಡಿ ಸಮೀಪ ಇರುವಂಥ ಅರಬ್ಬಿ ಸಮುದ್ರದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ ಅಲೆಗಳ ಪ್ರಮಾಣ ಸಾಕಷ್ಟು ಮಟ್ಟಿಗೆ ಬರ್ತಾ ಇರುವಂಥದ್ದು.
ಮಂಗಳೂರು ಉಡುಪಿ ರಾಷ್ಟ್ರೀಯ ಹೆದ್ದಾರಿ ಕುಸಿತವಾಗಿದೆ. ರಸ್ತೆ ಬದಿ ಕುಸಿದ ಸ್ಥಳದಲ್ಲಿ 15 ಅಡಿ ಆಳದ ಗುಂಡಿ ನಿರ್ಮಾಣವಾಗಿದೆ. ಬೈಕ್, ಕಾರು, ಲಾರಿಗಳು ತೆರಳಿದ ಕ್ಷಣಾರ್ಧದಲ್ಲಿ ಕುಸಿತವಾಗಿದ್ದು ದೊಡ್ಡ ಅನಾಹುತವೇ ತಪ್ಪಿದೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಿರೋ ಅದ್ಯಪಾಡಿಯಲ್ಲಿ ಭೂಕುಸಿತವಾಗಿದೆ. ಮನೆ ಮೇಲೆ ಕುಸಿದ ತಡೆಗೋಡೆ, ತಪ್ಪಿದ ದುರಂತ. ಉಳ್ಳಾಲ ತಾಲೂಕಿನ ತಲಪಾಡಿ ಗ್ರಾಮದ ಪಿಲಿಕೂರು ಬಳಿ ಮನೆ ಪಕ್ಕ ನಿರ್ಮಿಸಿದ್ದ ಬೃಹತ್ ತಡೆಗೋಡೆ ಮನೆ ಮೇಲೆ ಉರುಳಿದೆ. ದೊಡ್ಡ ಶಬ್ದವಾಗ್ತಿದ್ದಂತೆ ಮನೆಯಲ್ಲಿದ್ದ ಐವರು ಹೊರಗೆ ಬಂದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಕರಂಗಲಪಾಡಿಯಲ್ಲಿ ಮೇಘಸ್ಫೋಟ ರೀತಿಯಲ್ಲಿ ಒಂದೇ ಕ್ಷಣ ದೊಡ್ಡ ಮಳೆ ಸುರಿದಿದೆ. ಇದರಿಂದ ಮನೆ ಆವರಣದ ಗೋಡೆಗಳು ಧ್ವಂಸವಾಗಿದ್ದು ಮನೆ ಮನೆಗೂ ನೀರು ನುಗ್ಗಿ ಜನ ಸಂಕಷ್ಟಕ್ಕೆ ಸಿಲುಕಿದ್ರು. ಇನ್ನೆರಡು ದಿನ ಭಾರೀ ಮಳೆಯಾಗೋ ಎಚ್ಚರಿಕೆ.
ಉಡುಪಿಯಲ್ಲಿ ರಾಜ್ಯದಲ್ಲಿ ದಾಖಲೆ 109 ಮಿಲಿಮೀಟರ್ ಮಳೆ. ಉಡುಪಿಯಲ್ಲೂ ಕಡಲು ಪ್ರಕ್ಷುಬ್ಧಗೊಂಡು ಭಾರೀ ಗಾತ್ರದ ಅಲೆಗಳು ಅಪ್ಪಳಿಸುತ್ತಿವೆ. ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದ ಉಡುಪಿಯಲ್ಲಿ 109 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಕಾಪುವಿನಲ್ಲಿ 179 ಮಿಲಿಮೀಟರ್ ಮಳೆಯಾಗಿದೆ. ಕಾರ್ಕಳದಲ್ಲಿ 114 ಮಿಲಿಮೀಟರ್ ಮಳೆಯಾಗಿದೆ. ಬ್ರಹ್ಮಾವರ ತಾಲೂಕಿನಲ್ಲಿ 64 ಮಿಲಿಮೀಟರ್, ಹೆಬ್ರಿ ತಾಲೂಕಿನಲ್ಲಿ 29 ಮಿಲಿಮೀಟರ್, ಕುಂದಾಪುರ ತಾಲೂಕಿನಲ್ಲಿ 21 ಮಿಲಿಮೀಟರ್ ಮಳೆಯಾಗಿದೆ. ಉಡುಪಿ ಕಾರವಾರದಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ಬೋಟ್ಗಳು ವಾಪಸ್ಸಾಗಿವೆ. ಇನ್ನು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ 2 ದಿನ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಚಾಮುಂಡಿ ಬೆಟ್ಟದಿಂದ ರಸ್ತೆಗೆ ಉರುಳಿದ ಬಂಡೆ. ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಬೃಹತ್ ಬಂಡೆ ರಸ್ತೆಗೆ ಉರುಳಿದೆ. ಇನ್ನು ಸರಸ್ವತಿಪುರಂನಲ್ಲಿ ಜಿಟಿ ಜಿಟಿ ಮಳೆ ಹಾಗೂ ಗಾಳಿಗೆ ಮರವೊಂದು ಉರುಳಿ ಬಿದ್ದಿದ್ದು 2 ಕಾರುಗಳು ಜಖಮ್ಮಾಗಿದೆ. ಬೆಂಗಳೂರಿನಲ್ಲಿ ಇಂದು ಕೂಡ ಮಳೆಯಾಗೋ ಮುನ್ಸೂಚನೆ. ಬೆಂಗಳೂರಿನಲ್ಲೂ ಮಳೆ ಅಬ್ಬರಿಸುತ್ತಿದ್ದು ರಸ್ತೆಗಳು ಜಲಾವೃತವಾಗಿ ಜನರು ಪರದಾಡಿದ್ದಾರೆ. ಜಿಗಣಿಯ ಕೈಗಾರಿಕಾ ಪ್ರದೇಶದ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗಿ ಕಾರು, ಬೈಕ್ಗಳು ಮುಳುಗಡೆಯಾಗಿದ್ವು. ದೇವನಹಳ್ಳಿ ಭಾಗದಲ್ಲಿ ಬೆಳೆ ನೀರು ಪಾಲಾಗಿ ರೈತರು ಕಂಗಾಲಾಗಿದ್ದಾರೆ. Bureau report, TV9.